ಈ ರೀತಿ ಸೂಪರ್ ಸಾಫ್ಟ್ ತಟ್ಟೆ ಇಡ್ಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದ್ರ ಜೊತೆಗೆ ಕಾಯಿ ಚಟ್ನಿ ಹಾಗೆಯೇ ತುಪ್ಪ ಮತ್ತು ಗನ್ ಪೌಡರ್ ಹಾಕೊಂಡು ತಿಂತಾಯಿದ್ರೆ ಎಷ್ಟು ರುಚಿ ಅಲ್ವಾ? ಸೊ ಮನೆಯಲ್ಲಿ ನೀವು ಕೂಡ ಈ ರೀತಿ ತಟ್ಟೆ ಇಡ್ಲಿನ ಮಾಡಿ ನೋಡಿ ಒಂದು ಸಲ, ತುಂಬಾ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ಅದು ಕೂಡ ರೇಷನ್ ಅಕ್ಕಿ ಬಳಸ್ಕೊಂಡು ಮಾಡಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಸ್ಪಂಜಿಯಾಗಿ ಬಂದಿದೆ. ಹತ್ತಿ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿಯಾಗಿ ಬಂದಿದೆ. ಸೊ ಬನ್ನಿ ತಡ ಮಾಡದೆ ಶುರು ಮಾಡೋಣ. ನಾನಿಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ, ಅಥವಾ ಇಡ್ಲಿ ಮಾಡ್ತೀವಲ್ವ ಅದೇ ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಮೆಜರ್ಮೆಂಟ ತುಂಬ ಇಂಪಾರ್ಟೆಂಟ ಈ ಇಡ್ಲಿ ಮಾಡೋದಕ್ಕೆ. ಯಾವುದಾದ್ರೂ ಒಂದು ಕಪ್ ತೊಗೊಳ್ಳಿ, ಅದರ ಪ್ರಕಾರನೇ ಎಲ್ಲ ಸಾಮಗ್ರಿ ತೊಗೋಬೇಕು. ನಾನಿಲ್ಲಿ ಮೂರು ಕಪ್ ಆಗುವಷ್ಟು ಅಕ್ಕಿ ಹಾಕ್ಕೊಂಡಿನಿ. ಅದು ಅದ್ರ ಜೊತೆಗೆ ಒಂದೂವರೆ ಚಮಚ ಆಗುವಷ್ಟು ಮೆಂತ್ಯ ಹಾಕ್ಕೊಂಡಿನಿ. ಇವಾಗ ಇವೆರಡೂ ಸೇರಿಸಿ ಕ್ಲೀನಾಗಿ ಒಂದು ಮೂರರಿಂದ ನಾಲ್ಕು ಸಲ ತೊಳ್ಕೊಂಡು ತೊಗೊಂಡಿದ್ದೀನಿ ನೋಡಿ. ಇವಾಗ ತುಂಬ ಗಲೀಜಿರುತ್ತೆ ರೇಷನ್ ಅಕ್ಕಿ, ಹೀಗಾಗಿ ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಾದ್ಮೇಲೆ ಇದಕ್ಕೆ ನೀರು ಹಾಕ್ತಿದ್ದೀನಿ ನೆನೆಯೋದಕ್ಕೆ. ಇದನ್ನು ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನ ಕಾಳಿದ್ರೆ ಅದು ಕೂಡ ತೊಗೋಬೋದು. ಇವಾಗ ಇದು ಕೂಡ ಜಸ್ಟ್ ಒಂದೇ ಸಲ ತೊಳ್ಕೊಬೇಕು. ಈ ಉದ್ದಿನಬೇಳೆ ಜಾಸ್ತಿ ಸಲ ತೊಳ್ಕೊಬಾರ್ದು, ಹಿಟ್ಟು ಸರಿಯಾಗಿ ಹುದುಗಿ ಬರೋದಿಲ್ಲ ಜಾಸ್ತಿ ಸಲ ತೊಳೆದ್ರೆ. ಒಂದು ಸಲ ಕ್ಲೀನಾಗಿ ತೊಳ್ಕೊಂಡು ಇದು ಕೂಡ ಸಪ್ರೇಟಾಗಿ ನೆನೆಯೋದಕ್ಕೆ ಬಿಡ್ತಿದ್ದೀನಿ. ಇವಾಗ ಮೂರು ಕಪ್ ಅಕ್ಕಿಗೆ ಅರ್ಧ ಕಪ್ ಆಗುವಷ್ಟು ಸಾಬುದಾಣನ ತೊಗೋಬೇಕಾಗುತ್ತೆ, ಅಂದರೆ ಸಬ್ಬಕ್ಕಿನ ತೊಗೋಬೇಕಾಗುತ್ತೆ. ತುಂಬಾ ಸಾಫ್ಟಾಗಿ ಮೃದುವಾಗಿ ವೈಟಾಗಿ ಬರುತ್ತೆ ಸಾಬುದಾಣ ಹಾಕೋದ್ರಿಂದ. ಇದರಲ್ಲಿ ಸಾಬುದಾಣ ಸ್ಕಿಪ್ ಮಾಡಲೇಬಾರ್ದು. ಇದರಲ್ಲಿ ಕ್ಲೀನಾಗಿ ಒಂದು ಸಲ ತೊಳ್ಕೊಂಡಿನಿ. ತೊಳ್ಕೊಂಡಾದ್ಮೇಲೆ ಈ ಅಕ್ಕಿ ಜೊತೆಗೆ ಸೇರಿಸ್ತಿದ್ದೀನಿ. ಓಕೆ, ಇವಾಗ ಇವೆರಡೂ ಅಕ್ಕಿ ಮತ್ತು ಉದ್ದಿನಬೇಳೆ ಒಂದು ಆರು ಗಂಟೆ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ರುಬ್ಬುವಾಗ ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕಾಗುತ್ತೆ ಆ ಅವಲಕ್ಕಿ. ಇವಾಗ ಇವೆರಡು ನೋಡಿ ಆರು ಗಂಟೆ ಆಗಿದೆ. ಇವಾಗ ಜಾಸ್ತಿ ಹೊತ್ತು ಬಿಡಬೇಕಂತೇನಿಲ್ಲ, ಜಸ್ಟ್ ಒಂದು ಐದು ಐದರಿಂದ ಆರು ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಅಂದರೆ ಮೂರು ಕಪ್ ಅಕ್ಕಿಗೆ ಅರ್ಧ ಕಪ್ಪ ಸಾಬುದಾಣ, ಅರ್ಧ ಕಪ್ಪ ಗಟ್ಟಿ ಅವಲಕ್ಕಿ ಹಾಕ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ ಈ ತಟ್ಟೆ ಇಡ್ಲಿ. ಇವಾಗ ಇದು ಕೂಡ ಒಂದು ಸಲ ತೊಳ್ಕೊಂಡು ಸೈಡಿಗೆ ಎತ್ತಿಟ್ಕೊತಿದ್ದೀನಿ ನೆನೆಯೋದಕ್ಕೆ. ಒಂದು ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ಅಕ್ಕಿನ ಮೊದಲಿಗೆ ರುಬ್ಕೊತಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಸ್ಮೂತಾಗಿ ರುಬ್ಕೋಬೇಕು. ಮತ್ತು ರುಬ್ಬೋದಕ್ಕೆ ನೀರ ಇವೇ ನೀರೇ ಹಾಕೋಬೇಕು. ಈ ಅಕ್ಕಿ ಮೇಲಿನ ನೀರ ಅಥವಾ ಈ ಉದ್ದಿನ ಬೇಳೆ ನೀರೇ ಹಾಕೋಬೇಕು. ಇದೇ ನೀರು ಹಾಕೋದ್ರಿಂದ ಹಿಟ್ಟು ಸರಿಯಾಗಿ ಹುದುಗಿ ಬರುತ್ತೆ. ಹಿಟ್ಟು ಸರಿಯಾಗಿ ಹುದುಗಿ ಬಂದರೆ ನಾವು ಮಾಡುವಂತಹ ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ನೋಡಿ, ಇವಾಗ ಸ್ಮೂತಾಗಿ ನಾನಿಲ್ಲಿ ರುಬ್ಕೊಂಡಿನಿ. ಸ್ವಲ್ಪ ಗಟ್ಟಿಯಾಗಿರಲಿ, ಎಲ್ಲನೂ ಇದೇ ರೀತಿ ಸ್ಮೂತಾಗಿ ರುಬ್ಕೋಬೇಕು. ನೀರು ಮಾತ್ರ ಇದೇ ಹಾಕೋಬೇಕು ಅಷ್ಟೇ. ಓಕೆ, ಎಲ್ಲನೂ ರುಬ್ಕೊಂಡಾದ್ಮೇಲೆ ಇವಾಗ ಉದ್ದಿನಬೇಳೆ ರುಬ್ ರುಬ್ಕೊತಿದ್ದೀನಿ. ಒಂದು ಎರಡು ಬ್ಯಾಚ್ನಲ್ಲಿ ಉದ್ದಿನಬೇಳೆ ರುಬ್ಕೊಂಡಿನಿ. ಕೊನೆಗೆ ಅವಲಕ್ಕಿ ಕೂಡ ನಾನು ನೆನೆ ಹಾಕಿಟ್ಟಿದ್ದೆ ಅಲ್ವಾ, ಸೊ ಅದು ಕೂಡ ಇವಾಗ ರುಬ್ಕೊಂಡಿದ್ದಕ್ಕೆ ಸೇರಿಸ್ತಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೇ ಉಪ್ಪು ಹಾಕ್ಕೊತಿದ್ದೀನಿ, ಯಾಕಂದರೆ ಇವಾಗ ಥಂಡಿ ಅಲ್ವಾ, ಹೀಗಾಗಿ ಇದಕ್ಕೆ ಸ್ವಲ್ಪನೇ ಉಪ್ಪು ಹಾಕಿ ಸರಿಯಾಗಿ ಹುದುಗಿ ಬರುತ್ತೆ ಹಿಟ್ಟು. ಬೇಸಿಗೆ ಇದ್ದರೆ ಇಲ್ಲಿ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಥಂಡಿ ದಿನದಾಗ ಮಾತ್ರ ಉಪ್ಪನ್ನ ಹಾಕೋಬೇಕು. ಒಂದು ಐದು ನಿಮಿಷ ಕೈಲಿಂದ ಮಿಕ್ಸ್ ಮಾಡ್ಕೊಂಡಿನಿ. ಇವಾಗ ಓಕೆ, ಎಲ್ಲನೂ ಸೇರಿಸಿ ಈ ರೀತಿ ಒಂದು ಐದು ನಿಮಿಷ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡೋ ಮಾಡೋದ್ರಿಂದ ಏನಾಗುತ್ತೆ, ಹಿಟ್ಟು ತುಂಬ ಹಗೂರಾಗುತ್ತೆ, ಸರಿಯಾಗಿ ಹುದುಗ್ ಬರುತ್ತೆ. ಇವಾಗ ಒಂದು ಐದು ನಿಮಿಷ ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಂದು ದಪ್ಪ ಟವೆಲು ಅಥವಾ ಬೆಡ್ಶೀಟ್ ಹಾಕಿಡಬೇಕು. ಈ ರೀತಿ ಟವೆಲ್ ಅಥವಾ ಬೆಡ್ಶೀಟ್ ಹಾಕಿಡೋದ್ರಿಂದ ಹಿಟ್ಟು ಸರಿಯಾಗಿ ಹುದುಗ್ ಬರುತ್ತೆ. ಬಿಸಿಯಾಗಿರುವಂತಹ ಜಾಗಕ್ಕೆ ಎತ್ತಿಡಬೇಕು. ನಾನಿದು ಪ ರಾತ್ರಿ ಪೂರ್ತಿ ಎತ್ತಿಟ್ಟಿದ್ದೆ. ಇವಾಗ ನೋಡಿ ಎಷ್ಟು ಹಗೂರಾಗಿದೆ, ಎಷ್ಟು ಹುದುಗ್ ಬಂದಿದೆ ಸರಿಯಾಗಿ ಅಂತ ನೋಡ್ತಿರ್ಬೋದು. ಥಂಡಿ ಇದ್ದರೂ ಕೂಡ ಎಷ್ಟು ಹುದುಗ್ ಸರಿಯಾಗಿ ಹುದುಗ್ ಬಂದಿದೆ ನೋಡಿ, ಎಷ್ಟು ಫ್ಲಫಿಯಾಗಿದೆ. ಈ ರೀತಿ ಹಿಟ್ಟು ಸರಿಯಾಗಿ ನಾವು ಮಾಡಿದರೆ ನಾವು ಮಾಡುವಂತಹ ಇಡ್ಲಿ ಕೂಡ ಪರ್ಫೆಕ್ಟಾಗೇ ಬರುತ್ತೆ. ಇವಾಗ ನನಗೆ ಎಷ್ಟು ಬೇಕಷ್ಟು ಹಿಟ್ಟು ಇನ್ನೊಂದು ಪಾತ್ರೆಗೆ ಸೇರಿಸ್ಕೊತಿದ್ದೀನಿ. ಬಾಕಿ ಹಿಟ್ಟನ್ನು ನಾನು ಹಾಗೆಯೇ ಫ್ರೀಜ್ನಲ್ಲಿ ಎತ್ತಿಡ್ತಿದ್ದೀನಿ. ನೀವು ಇದರಲ್ಲಿ ದೋಸೆ ಮಾಡ್ಕೋಬೋದು, ಫಡ್ ಕೂಡ ಮಾಡ್ಕೋಬೋದು, ಬರುತ್ತೆ. ಮತ್ತು ಮಿನಿ ಇಡ್ಲಿ, ನಾರ್ಮಲ್ ಇಡ್ಲಿ ಮತ್ತು ತಟ್ಟೆ ಇಡ್ಲಿ ಎಲ್ಲನೂ ಮಾಡ್ಕೋಬೋದು ಇದರಲ್ಲಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಇವಾಗ ಇಲ್ಲಿ ತಟ್ಟೆ ತಟ್ಟೆ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ ಎಲ್ಲನೂ. ಓಕೆ, ಎಲ್ಲ ಪಾತ್ರೆಗೆ ಸ್ವಲ್ಪನೇ ನಾನಿಲ್ಲಿ ಎಣ್ಣೆಯನ್ನು ಹಚ್ತಿದ್ದೀನಿ ಮೊದಲಿಗೆ. ಓಕೆ, ಈ ರೀತಿ ಬಟರ್ ಪೇಪರ್ ಇಡಬೇಕು, ಯಾಕಂದರೆ ಇಡ್ಲಿ ಮೆತ್ತೋದಿಲ್ಲ ಪ್ಲೇಟ್ಗೆ. ಹೀಗಾಗಿ ಈ ರೀತಿ ಬಟರ್ ಪೇಪರು ಅಥವಾ ಬಾಳೆ ಎಲೆ ಇದ್ದರೆ ಅದು ಕೂಡ ಇಟ್ಕೋಬೋದು. ಅವೆರಡೂ ಇಲ್ಲ ಅಂದರೆ ಕಾಟನ್ ಬಟ್ಟೆನ ಕಟ್ ಮಾಡ್ಕೊಂಡು ಈ ರೀತಿ ಇಟ್ಕೋಬೋದು. ಓಕೆ, ಇದು ಕೂಡ ಒಂದು ಸ್ವಲ್ಪನೇ ನಾನಿಲ್ಲಿ ಎಣ್ಣೆ ಹಚ್ತಿದ್ದೀನಿ. ಓಕೆ, ಎಣ್ಣೆ ಹಚ್ಚಿ ಇವಾಗ ನಾನಿಲ್ಲಿ ಒಂದು ಎರಡು ಚಮಚ ಹಾಕ್ತಿದ್ದೀನಿ ಈ ಚಮಚಲಿಂತ. ಇಲ್ಲಿ ಜಾಸ್ತಿ ಇಡ್ಲಿ ಉಬ್ಬಿ ಬರಬೇಕಂದ್ರೆ ಒಂದು ಚೂರೇನೆ ಸೋಡಾ ಹಾಕೋಬೋದು. ನಾನಿಲ್ಲಿ ಸೋಡಾ ಹಾಕಿಲ್ಲ, ಹಾಗೆಯೇ ಇಡ್ಲಿನ ಮಾಡಿ ತೋರಿಸ್ತಿದ್ದೀನಿ. ಹಾಗೆ ಕೂಡ ಬರುತ್ತೆ, ಸ್ವಲ್ಪ ಬೇಕಿದ್ರೆ ಸೋಡಾ ಕೂಡ ಹಾಕೋಬೋದು ನೀವು. ಇದರಲ್ಲಿ ಹಾಕಿದರೆ ಸರಿಯಾಗಿ ಉಬ್ಬಿ ಬರುತ್ತೆ ಇಡ್ಲಿ ಅಷ್ಟೇ. ಓಕೆ, ಇವಾಗ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀರು ಕೂಡ ಕುದಿ ಬಂದಿದೆ. ಹಾಂ, ನಾನಿಲ್ಲಿ ಸೋಡಾ ಹಾಕಿಲ್ಲ, ಹಾಗೆಯೇ ಮಾಡ್ತಿದ್ದೀನಿ. ಹಾಗೆಯೇ ಪರ್ಫೆಕ್ಟಾಗಿ ಸಾಫ್ಟಾಗಿ ಬರುತ್ತೆ. ಹಬೆಯಲ್ಲಿ ಇದಕ್ಕೆ ಒಂದು ಹದಿನೈದು ನಿಮಿಷ ಬಿಟ್ಟಿದ್ದ. ಒಂದು ಹದಿನೈದು ನಿಮಿಷ ಆದಮೇಲೆ ಕೆಳಗಡೆ ತೊಗೊಂಡಿದ್ದೀನಿ. ಇವಾಗ ಮತ್ತೆ ಇದಕ್ಕೆ ಒಂದು ಎರಡು ಮೂರು ನಿಮಿಷ ತಣ್ಣಗೆ ಮಾಡೋದಕ್ಕೆ ಬಿಟ್ಟಿದ್ದ. ಒಂದು ಎರಡು ನಿಮಿಷ ಆದಮೇಲೆ ಇದಕ್ಕೆ ಡಿಮೋಲ್ಟ್ ಮಾಡ್ತಿದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ ನೋಡಿ. ಪ್ಲೇಟಿಗೆ ಕೂಡ ಒಂಚೂರು ಕೂಡ ಇದು ಅಂಟ್ಕೊಂಡಿಲ್ಲ, ತುಂಬಾ ಸಾಫ್ಟಾಗಿ ಬರುತ್ತೆ. ನಾವು ಇದರಲ್ಲಿ ಸಾಬುದಾನ ಹಾಕಿರ್ತೀವಲ್ವ, ಹೀಗಾಗಿ ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ತುಂಬಾ ಸಾಫ್ಟಾಗಿ ಮೃದುವಾಗಿ ಹತ್ತಿ ಥರ ಇರುತ್ತೆ. ಈ ರೀತಿ ಕಾಯಿ ಚಟ್ನಿ ಹಾಗೆ ಮೇಲೆ ಸ್ವಲ್ಪ ತುಪ್ಪ ಮತ್ತು ಈ ರೀತಿ ಗನ್ ಪೌಡರ್ ಹಾಕ್ಕೊಂಡು ತಿಂದು ನೋಡಿ, ತುಂಬಾ ರುಚಿಯಾಗಿರುತ್ತೆ. ಈ ಗನ್ ಪೌಡರ್ ರೆಸಿಪಿ ಬೇಕಾದರೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು ಈ ಗನ್ ಪೌಡರ. ದೋಸೆ ಜೊತೆಗೆ, ಮಿನಿ ಇಡ್ಲಿ ಜೊತೆಗೆ, ನಾರ್ಮಲ್ ಇಡ್ಲಿ ಜೊತೆಗೆ ಮತ್ತು ಈ ರೀತಿ ತಟ್ಲಿ ಇಡ್ಲಿ ಜೊತೆಗೆ ಸೂಪರಾಗಿರುತ್ತೆ ಈ gun powder. Okay, thank you so much ಎಲ್ರಿಗೂ.